ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಮೆಂಬರ್ನ ಆ್ಯಡ್ ಯಾವ ಥರ ಮಾಡೋದನ್ನು, ಸದಸ್ಯರನ್ನು ಸೇರಿಸುವುದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೊಂದು ಗ್ರಾಮವನ್ನವರಿಗೆ ಒಂದು ಲಿಂಕಲ್ಲಿ ನಿಮ್ಗೆ ಒಂದು ಲಾಗಿನ್ I D ಮಾಡಿ ಕೊಟ್ಟಿರ್ತಾರೆ. ಅದ್ರ ಪ್ರಕಾರನೇ ನೀವೇನಾಯಿತು, ಯೂಸರ್ I D password hockey, consent ಮೇಲೆ ಟರ್ಮ್ಸ್ ಕಂಡೀಷನ್ ಕ್ಲಿಕ್ ಮಾಡಿ, ಬಯೋಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕು. ಪುಟ್ your finger ಅಂತ ಬರುತ್ತೆ. ಫಿಂಗರ್ ಪ್ರಿಂಟ್ ಇಟ್ಟು ಪರಿಶೀಲಿಸಿ ಅಂತ ಕೊಡಬೇಕು. ಕ್ಯಾಪ್ಚರ್ ಸಕ್ಸಸ್ ಅಂತ ಬಂದಮೇಲೆ ಈ ಥರ ಬರುತ್ತೆ. ಮೇನ್ ಪೇಜ್ ಅಂತ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ಈ ಥರ ಅಮೆಂಡ್ಮೆಂಟ್ ಆಫ್ ಆರ್ ಸಿ ಅಂತ ಇದೆ ನೋಡಿ. ತಿದ್ದುಪಡಿ ವಿನಂತಿ, ರೇಷನ್ ಕಾರ್ಡ್ ತಿದ್ದುಪಡಿ, ಹೊಸದಂತೂ ಬಂದಾಗಿದೆ. ರೇಷನ್ ಕಾರ್ಡ್ ತಿದ್ದುಪಡಿ ವಿನಂತಿ ಜಿ ಎಸ್ ಸಿ ಅಂತ ಇರುತ್ತೆ. ಎಸ್, ಭದ್ರತೆ ಕಾಳಜಿ ಬಯೋಮೆಟ್ರಿಕ್ ದೃಢೀಕರಣ ಬಳಸಿಕೊಂಡು ಲಾಗಿನ್ ಮಾಡಲು ನಿಮ್ಮನ್ನು ಕೇಳುತ್ತೆ. ಎಸ್ ಅಂತ ಕೊಡಿ. ಮುಂದುವರಿಯಲು ನೀವು ಒಪ್ಪುತ್ತೀರಾ ಅಂತ ಕೊಟ್ಟರೆ ಎಸ್ ಅಂತ ಕೊಡಬೇಕು. ನೋ ಅಂತ ಕೊಟ್ಟರೆ ಅಂತೂ ಲಾಗಿನ್ ಆಗಲ್ಲ. ಈ ಥರ ಪೇಜ್ ಬರುತ್ತೆ. ಕನ್ನಡ ಅಂತ ಕೊಡಬೇಕು. ಕನ್ನಡ ಅಂತ ಕೊಟ್ಟ ಮೇಲೆ ನೀವು ಪಾಸ್ವರ್ಡ್ ಆಲ್ರೆಡಿ ಸೆಟ್ ಮಾಡಿರ್ತೀರಿ. ಪಾಸ್ವರ್ಡ್ ಹಾಕ್ಬೇಕು. ನಿಮಗೊಂದು ಪಾಸ್ವರ್ಡ್ ಕೊಟ್ಟಿರ್ತಾರೆ. ಪಾಸ್ವರ್ಡ್ ಹಾಕಬೇಕು. ವೆರಿಫೈ ಅಂತ ಕೊಡಬೇಕು. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಇದೆ ಅಂತ ಬರ್ತಾ ಇರುತ್ತೆ ಮೆಸೇಜು. ಓಕೆ ಅಂತ ಕೊಟ್ಟು ಪಾಸ್ವರ್ಡ್ ಹಾಕಿ ಬಯೋ ಅಂತ ಕೊಡಬೇಕು. ಐರಿಸ್ ಅಂತ ಎನೇಬಲ್ ಇಲ್ಲ ಅಂತ ಅನಿಸುತ್ತೆ. ನಮಗಿರೋದು ಬಯೋ. ಬಯೋ ಅಂದರೆ ಫಿಂಗರ್ ಪ್ರಿಂಟ್ ಬಯೋಮೆಟ್ರಿಕ್. ನೋಡಿ, ಸೆಲೆಕ್ಟ್ ಬಯೋಮೆಟ್ರಿಕ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ಬಯೋಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು photo, put your finger, capture success ಅಂತ ಬಂತು. ಇದು ಏನಿದೆ, ಇದು ಲಾಗಿನ್ I D ಯಾರು Grama One ಆಪ್ರೇಟರ್ ಇರ್ತಾರೋ ಅವರಿಗೆ. ನೋಡಿ, ರೇಷನ್ ಕಾರ್ಡ್ ಅಮೆಂಡ್ಮೆಂಟ್ ಅಂತ ಇದೆ. ಕನ್ನಡ ಅಂತ ಕೊಟ್ಟು ರೇಷನ್ ಕಾರ್ಡ್ ಪಡಿತರ ಚೀಟಿ ಸಂಖ್ಯೆ ಹಾಕಬೇಕು. ಇಲ್ಲಿ ಕೂಡ ನಿಮಗೆ ಒಂದು ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಮತ್ತು ಮೂವತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೊಂಬತ್ತು ಇಪ್ಪತ್ತೈದರವರೆಗೆ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ನಿಷ್ಕ್ರಿಯ ಸಕ್ರಿಯಗೊಳಿಸಲಾಗಿದೆ ಅಂತ ಬರುತ್ತೆ. ನೋಡಿ, ರೇಷನ್ ಕಾರ್ಡ್ ನಂಬರ್ ಹಾಕಿ. ರೇಷನ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ಮುಂದೆಲ್ಲ ಪ್ರೊಸೀಜರ್. ನೋಡಿ, ರೇಷನ್ ಕಾರ್ಡ್ ನಂಬರ್ ಹಾಕಾಯಿತು. ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಟ್ಟ ಮೇಲೆ ನೋಡಿ, ಸೆಲೆಕ್ಟ್ ಮೆಂಬರ್ ಅಂತ ಬರ್ತಾ ಇದೆ. ಸೆಲೆಕ್ಟ್ ಮೆಂಬರ್ ಅಂದರೆ ರೇಷನ್ ಕಾರ್ಡ್ನಲ್ಲಿ ಮೊದಲು ಒಬ್ಬರು ಇರೋರದು ನಂಬರ್ ಮೆಂಬರ್ದು ನಾವು ತಂಬು ತೊಗೋಬೇಕು ಬಯೋಮೆಟ್ರಿಕ್ದಿಂದ. ಬಯೋ ಫಿಂಗರ್ ಪ್ರಿಂಟು, ಬಯೋಮೆಟ್ರಿಕ್, ಕ್ಯಾಪ್ಚಾ ಕರೆಕ್ಟ್ ಏನು ಕ್ಯಾಪ್ಚಾ ಎಂಟರ್ ಮಾಡಬೇಕು. ಕ್ಯಾಪ್ ಕರೆಕ್ಟ್ ಕ್ಯಾಪ್ಚಾ ಎಂಟರ್ ಮಾಡಿದ್ರೆ ಬಯೋಮೆಟ್ರಿಕ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಪರಿಶೀಲಿಸಿ ಅಂತ ಕೊಡಬೇಕು.
ನೋಡಿ, ನಾ ಹೇಳಿದಾಗೆ ಬಯೋಮಂತ್ರ ಕ್ಯಾಪ್ಚಾ ಫಿಂಗರ್ ಪ್ರಿಂಟ್ ಅಂತ ಕೊಟ್ಟ ಮೇಲೆ ಬಯೋಮಂತ್ರ ಅಂತ ಕ್ಲಿಕ್ ಮಾಡಬೇಕು. ಬಯೋಮಂತ್ರ ಮೇಲೆ ಕ್ಲಿಕ್ ಮಾಡಿ ಪರಿಶೀಲಿಸಿ ಅಂತ ಕೊಡಬೇಕು. ಫಿಂಗರ್ ಪ್ರಿಂಟ್ ಹಾಕಿದ ಮೇಲೆ, ಅಂದರೆ ಫಿಂಗರ್ ಪ್ರಿಂಟ್ ಹಾಕಿದ್ದಾರಾ ಅಂತ ಅನಿಸುತ್ತೆ. ಹಾಕಿದ ಮೇಲೆ ಕ್ಯಾಪ್ ಕ್ಯಾಪ್ಚರ್ ಸಕ್ಸಸ್ ಅಂತ ಬರುತ್ತೆ. ಪರಿಶೀಲಿಸಿ ಅಂತ ಕೊಟ್ಟ ಮೇಲೆ ಈ ಥರ ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಮೂರು ಆಪ್ಷನ್ ಇದೆ: Add or delete, address change, fair shop change, card type change. ನಾವು ಆ್ಯಡ್ ಆರ್ ಡಿಲೀಟ್ ಅಷ್ಟೇ ನಮಗೆ ಬೇಕಾಗಿರೋದು. ಅಡ್ರೆಸ್ಸು ಬೇಕಾಗಿಲ್ಲ, ಮತ್ತು ಅಂಗಡಿ ಹೆಸರು ಚೇಂಜ್ ಮಾಡೋದು ಬೇಕಾಗಿಲ್ಲ, ಮತ್ತು ಕಾರ್ಡ್ ಟೈಪುನು ಎ ಪಿ ಎಲ್ ಇದು, ಬಿ ಪಿ ಎಲ್ ಇದು, ಬಿ ಪಿ ಎ ಪಿ ಎಲ್ಲು ಅದು ಏನು ಮಾಡೋದು ಬೇಕಾಗಿಲ್ಲ. ನೋಡಿ, ಇಷ್ಟ ಆಯಿತು. ಕೆಳಗಡೆ ಸದಸ್ಯರನ್ನು ಸೇರಿಸಿ ಅಂತ ಕೊಡಿ. ಸದಸ್ಯರನ್ನು ಸೇರಿಸಿ ಅಂತ ಕೊಟ್ಟ ಮೇಲೆ ಈ ಥರ enter Aadhaar number of number ಅಂತ ಕೇಳುತ್ತೆ. ಯಾರ್ದು ಆ್ಯಡ್ ಮಾಡಬೇಕು ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಿ ಮುಂದೆ ಅಂತ ಕೊಡಬೇಕು. ಮುಂದೆ ಅಂತ ಕೊಡಿ. ಮುಂದೆ ಅಂತ ಕೊಡಬೇಕು. ಆಧಾರ್ ಕಾರ್ಡ್ ನಂಬರ್ ಹಾಕಿ ಮುಂದೆ ಅಂತ ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಟರ್ಮ್ಸ್ ಕಂಡೀಷನ್ ಮೇಲೆ ಕೊಟ್ಟು ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟು ಫಿಂಗರ್ ಪ್ರಿಂಟ್ ಆಪ್ಷನ್ ಮೇಲೆ ಇದೆ, ಮುಂದೆ ಅಂತ ಕೊಡಬೇಕು. ಕೆಳಗಡೆ ಮುಂದೆ ಅಂತ ಕೊಟ್ಟ ಮೇಲೆ ಬಯೋಮಂತ್ರ ಮೇಲೆ ತೊಗೋಬೇಕು. ಈಗಿರೋದು ಬಯೋಮಂತ್ರ ಒಂದೇ, ಎಲ್ ಒನ್ ಡಿವೈಸು. ಆಮೇಲೆ ಕ್ಯಾಪ್ಚಾ ಎಂಟ್ರ್ ಮಾಡಬೇಕು. ಕ್ಯಾಪ್ಚಾ ಎಂಟ್ರ್ ಮಾಡಿ ಮೊದಲಿಗೆ ಹೇಳಿದಾಗೆ ಬಯೋಮಂತ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಪರಿಶೀಲಿಸಿ ಅಂತ ಕೊಡಬೇಕು. ಸಿಂಪಲ್ ಆಗಿದೆ. ಇಷ್ಟು ಮಾಡಿ ಬಯೋಮಂತ್ರ ಪುಟ್ your finger ಅಂತ ಬರುತ್ತೆ. ಯಾರ್ದು ರೇಷನ್ ಕಾರ್ಡ್ನಲ್ಲಿ ಸೇರಿಸ್ತಾ ಇದ್ದೀರೋ ಸದಸ್ಯರು, ಅವ್ರದ್ದು ತಂಬು ತೊಗೋಬೇಕು. ತೊಗೊಂಡ್ಮೇಲೆ ಆಮೇಲೆ ಕ್ಯಾಪ್ಚರ್ ಸಕ್ಸಸ್ ಅಂತ ಬರಬೇಕು. ಕ್ಯಾಪ್ಚರ್ ಸಕ್ಸಸ್ ಅಂತ ಬಂದಮೇಲೆ ಪರಿಶೀಲಿಸಿ ಅಂತ ಕೊಡಿ. ಸಿಂಪಲ್ ಆಗಿದೆ. ರೇಷನ್ ಕಾರ್ಡ್ನಲ್ಲಿ ಭಾಳ ಈಸಿಯಾಗಿ ಸೇರಿಸ್ಬೋದು. ಪರಿಶೀಲಿಸಿ ಅಂತ ಕೊಟ್ಟು ಆಮೇಲೆ ಬಯೋಮೆಟ್ ಬಯೋ ವೆರಿಫಿಕೇಷನ್ ಫೇಲ್ಡ್ ಅಂತ ಬಂತು. ಅವ್ರದ್ದು ತಂಬು ತೊಗೊಲಿಲ್ಲ. ಇನ್ನೊಂದು ಬೇಕಾದರೆ ಇನ್ನೊಂದು ಹೆಬ್ಬಟ್ಟು ಚೇಂಜ್ ಬೇಕಾದ ಏನಂತ ಬೆರಳನ್ನು ಚೇಂಜ್ ಮಾಡಿಕೊಂಡು ಇನ್ನೊಮ್ಮೆ ಬಯೋಮಂತ್ರ ಪರಿಶೀಲಿಸಿ ಅಂತ ಕೊಟ್ಟು ಮಾಡ್ಕೋಬೋದು. ಒಮ್ಮೊಮ್ಮೆ ತೊಗೊಳ್ಳೋದಿಲ್ಲ ಬೆರಳುಗಳು, ಬೇರೆ ಬೆರಳುಗಳು ಚೇಂಜ್ ಮಾಡಬೇಕು. ಕ್ಯಾಪ್ಚರ್ ಫೇಲ್ಡ್ ಬಂದು ನೋಡಿ, ಇದು ತೊಗೊಂಡಿತ್ತು. ತೊಗೊಂಡ್ಮೇಲೆ ನೆಕ್ಸ್ಟ್ ಏನಿದೆ ನೋಡಿ, ಈ ಥರ ಓಪನ್ ಆಗುತ್ತೆ. ಇವರು ರಿಲೇಷನ್ಶಿಪ್ ಏನಾಗ್ತಾರೆ ಫ್ಯಾಮಿಲಿ ಅಡ್ಡಿಗೆ, ಮಗಳಾಗೋದ್ರಿಂದ ಡಾಟ್ರ್ ಅಂತ ತೊಗೊಂಡಿದ್ವಿ. ಇವರು ಸ್ಕೂಲ್ ಹೋಗ್ತಾರೆ, ಅದರ್ಸ್ ಅಂತ ತೊಗೋಬೇಕು. ಏನೋ ಲೇಬರ್ ಗಿಬರ್ ಇರೋದು ಅನ್ ಆರ್ಗನೈಸ್ಡ್ ಸೆಕ್ಟರ್ ಅಂತ ಆಪ್ಷನ್ ತೊಗೋಬೇಕು. ಆವಾಗ ಲೇಬರ್ಸ್ ಅಂತ ಬರುತ್ತೆ. ನೋಡಿ, ಇವರು ಅದರ್ಸ್ ತೊಂದಿದ್ದು ಯಾಕಂದ್ರೆ ಸ್ಟೂಡೆಂಟ್ ಇರೋದ್ರಿಂದ, ಸ್ಕೂಲ್ ಓದ್ತಾ ಇರೋದ್ರಿಂದ ಸ್ಟೂಡೆಂಟ್ ಅಂತ ತೊಗೊಂಡಿದ್ವಿ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಅಂತ ತೊಗೋಬೇಕು. ಆಕ್ಯುಪೇಷನ್ ಏನು ಇವರು? ಸ್ಟೂಡೆಂಟ್ ಇವರು. ಚೈಲ್ಡ್ ಅಟ್ ಹೋಮು ಇವೆಲ್ಲ ಆಪ್ಷನ್ ಇದೆ. ಸಣ್ಣ ಹುಡುಗರು ಇದ್ದರೆ ಅದು ತೊಗೋಬೋದು. ಇವರು ಆರು ವರ್ಷದ ಮೇಲೆ ಆಗಿರೋದ್ರಿಂದ ಇವ್ರಿಗೆ ಕಂಪಲ್ಸರಿಯಾಗಿ ಕ್ಯಾಸ್ಟ್ ಇನ್ಕಮ್ ಬೇಕು. ಆರ್ ಡಿ ನಂಬರ್ ಹಾಕಬೇಕು.
ನೋಡಿ, ಇವರು ಇವರು ಜನರಲ್ ಕೆಟಗರಿ ಆಗಿರೋದ್ರಿಂದ ಇವ್ರದ್ದು ಕ್ಯಾಸ್ಟ್ ಒಂದೇ ಇರ್ತದೆ. ಕ್ಯಾಸ್ಟು ಮತ್ತು ಇನ್ಕಮ್ ಒಂದರಲ್ಲೇ ಬರುತ್ತೆ. ಅದಕ್ಕೆ ಕ್ಯಾಸ್ಟ್ ವೆರಿಫೈ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಡಬೇಕು. ಕ್ಯಾಸ್ಟು ಇನ್ಕಮ್ ಎರಡು ವೆರಿಫೈ ಆಗುತ್ತೆ. ವೆರಿಫೈ ಆದಮೇಲೆ ಉಳಿಸು ಅಂತ ಕೊಡಬೇಕು. ನೋಡಿ, ಕ್ಯಾಸ್ಟ್ ಬರುತ್ತೆ, ಇನ್ಕಮ್ ಕಾಲಮಲ್ಲಿ ಇನ್ಕಮ್ ಬಂದ್ಬಿಡುತ್ತೆ. ಉಳಿಸು ಅಂತ ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ ಬರುತ್ತೆ. ಈಗ ನೆಕ್ಸ್ಟ್ ಯಾರಿದ್ದಾರೆ, ಎರಡು ಲೆಸ್ ದೆನ್ ಸಿಕ್ಸ್ ಇಯರ್, ಆರು ವರ್ಷದಕ್ಕಿಂತ ಕಡಿಮೆ ಮಕ್ಕಳಿದ್ದಾರೆ, ಅವ್ರದ್ದು ಆಪ್ಷನ್ನು ಡೈರೆಕ್ಟಾಗಿ add less than less than six year family member ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಯಾಕಂದರೆ ಇವರಿಗೆ ತಂಬು ತೊಗೊಳೋದಿಲ್ಲ. ಇವರು ಏಜ್ ಕಡಿಮೆ ಇರೋದ್ರಿಂದ, ನಾಲ್ಕು ವರ್ಷ ಐದು ವರ್ಷ ಕೆಳಗಡೆ ಇರೋದ್ರಿಂದ ತಂಬು ತೊಗೊಳೋದಿಲ್ಲ. ಅದಕ್ಕೆ ಎರಡು ಲೆಸ್ ದೆನ್ ಅಂತ ಕೊಟ್ಟ ಮೇಲೆ ಒಂದು ಅವರ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು, ಮುಂದೆ ಅಂತ ಕೊಡಬೇಕು. ಮೊದಲಿಗೆ ಫಿಂಗರ್ ಪ್ರಿಂಟ್ ಅಂತ ತೊಗೊತಾ ಇದ್ವಿ. ಇಲ್ಲೇನಿದೆ, ಆರು ವರ್ಷದಕ್ಕಿಂತ ಇವ್ರಿಗೆ ಕ್ಯಾಸ್ಟ್ ಇನ್ಕಮ್ನು ಬೇಕಾಗಿಲ್ಲ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೋಡಿ, ನನ್ನ ಆಧಾರ್ ಮಾಹಿತಿಯನ್ನು ಅದೆಲ್ಲ ಟರ್ಮ್ಸ್ ಕಂಡೀಷನ್ ಮೇಲೆ ಕ್ಲಿಕ್ ಮಾಡಿ ಮುಂದೆ ಅಂತ ಕೊಟ್ಟ ಮೇಲೆ ಒನ್ ಟೈಮ್ ಪಾಸ್ವರ್ಡ್ ಅಂತ ಡೈರೆಕ್ಟ್ ಆಪ್ಷನ್ ಇದೆ. ಫಿಂಗರ್ ಪ್ರಿಂಟ್ ಆಪ್ಷನ್ ಬೇಕಾಗಿಲ್ಲ. ಆ ಐದು ವರ್ಷದ ಒಳಗಡೆ ಇದೆ ಇದು ಕೂಸು ಇರೋದರಿಂದ ಕ್ಯಾಪ್ಚಾ ಎಂಟ್ರ್ ಮಾಡಿ ಡೈರೆಕ್ಟ್ ಒನ್ ಟೈಮ್ ಪಾಸ್ವರ್ಡ್ ಕೊಟ್ಟಿದ್ದೀವಿ. Six digit O T P ಬರುತ್ತೆ ಆಧಾರ್ ಕಾರ್ಡ್ದು. Six digit O T P enter ಮಾಡಿ ಮುಂದೆ ಅಂತ ಕೊಡಿ. ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇವರು ಫ್ಯಾಮಿಲಿ ಹೆಡ್ಡಿಗೆ ಮೇಲೆ ಇರೋರಿಗೆ ಫ್ಯಾಮಿಲಿ ಹೆಡ್ಡಿಗೆ ಏನಾಗ್ತಾರೆ, ಇವರು ಮಗಳಾಗಿರೋದ್ರಿಂದ ಮಗಳಂತ ಕೊಡ್ತಿದ್ವಿ. ಇವರು ಸ್ಟೂಡೆಂಟ್ ಆಗಿರೋದ್ರಿಂದ ಅಂದರೆ ನರ್ಸರಿ ಸ್ಕೂಲಿಗೆ ಹೋಗ್ತಿದ್ದಾರೆ, ಅದು ಕೊಡ್ಬೋದು, ಸ್ಕೂಲ್ ಕೊಡ್ಬೋದು, ಇಲ್ಲ ಚೈಲ್ಡ್ ಎಟ್ ಹೋಮ್ ಅಂತಲೂ ಕೊಡ್ಬೋದು. ನೆಕ್ಸ್ಟು ಉಳಿಸು ಅಂತ ಕೊಡಿ. ಇಲ್ಲಿ ಇಲ್ಲಿ ಉಳಿಸು ಅಂತ ಕೊಡ್ಬೋದು. ಇಲ್ಲಿ ಬರ್ತ್ ಸರ್ಟಿಫಿಕೇಟ್ ನಂಬರ್ ಅಂತ ಕೇಳುತ್ತೆ. ಬರ್ತ್ ಸರ್ಟಿಫಿಕೇಟ್ ನಂಬರ್ ಅಂದರೆ ಡೇಟ್ ಆಫ್ ಬರ್ತ್ ಎಂಟ್ರ್ ಮಾಡಿಬಿಡಿ. ಆಧಾರ್ ಕಾರ್ಡ್ನಲ್ಲಿ ಡೇಟ್ ಆಫ್ ಬರ್ತ್ ಹೆಂಗಿರುತ್ತೆ ಹಂಗೆ ಎಂಟ್ರ್ ಮಾಡಿ ಉಳಿಸು ಅಂತ ಕೊಟ್ಬಿಡಿ. ಆಯಿತು, ವೆರಿಫೈ ಆಯಿತು. ನೋಡಿ, ಇನ್ನೊಬ್ಬರು ಇದ್ದರೆ ಎರಡು ಲೆಸ್ ದನ್ ಇವರು ಸಣ್ಣವರು ಇದ್ದಾರೆ, ಆಲ್ರೆಡಿ ಸ್ಕಿಪ್ ಮಾಡಿ ಅವರು ಕೂಡ ಸೇರಿಸಿದ್ವಿ. ನೋಡಿ, ಒಬ್ಬರು ಅವ್ರ ತಂದೆಯವರ ಅಪ್ಡೇಟ್ ಕೂಡ ಮಾಡಿದ್ವಿ. ಇದು ಯಾವುದು ವಿಡಿಯೋನ ಸ್ಕಿಪ್ ಮಾಡಿದ್ವಿ ನಾವು. ನೋಡಿ, ಇಷ್ಟೊಂದಾಯಿತು. ಎರಡು ಲೆಸ್ ದೆನ್ ಇರೋದಕ್ಕೆ ಒಂದು ಒ ಟಿ ಪಿ ಇದು ತೊಗೊಂಡು ಸೇರಿಸಿ ಸಬ್ಮಿಟ್ ಅಂತ ಕೊಡಬೇಕು. ನೋಡಿ, ಇದು ಏನಾಗಿದೆ, ಈ ಥರ ಪೇಜ್, ಈ ಥರ ಒಂದು ಸಬ್ಮಿಟ್ ಫಾರ್ಮ್ ಬರುತ್ತೆ. ಇದೇನಾದರೆ ಆಹಾರ ಇಲಾಖೆಯಲ್ಲಿ ಹೋಗಿ ಫುಡ್ ಆಫೀಸ್ ಅಂತ ಏನಂತೀವಿ, ಅಲ್ಲಿ ಹೋಗಿ ನೀವೊಂದು ಪ್ರಿಂಟ್ ಕೊಟ್ಟು ಅದನ್ನು ಅಪ್ರೂವ್ ಮಾಡಿಸ್ಕೊಂಡು ಬಂದರೆ ನೆಕ್ಸ್ಟ್ ವೆಬ್ಸೈಟಲ್ಲಿ ಓಪನ್ ಇದು ಅಪ್ಡೇಟ್ ಆದಮೇಲೆ ಇವರಿಗೆ ರೇಷನ್ ಬರುತ್ತೆ. ಇಷ್ಟೇ ನೋಡಿ, ಸಿಂಪಲ್ ಆಗಿದೆ. ರೇಷನ್ ಕಾರ್ಡ್ನಲ್ಲಿ ಯಾವ ಥರ ಸೇರಿಸೋದು ಅಂತ ತೋರಿಸ್ಕೊಟ್ಟಿದ್ದೀನಿ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋದು ಮಾತ್ರ.